ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸಹಾಯ ಮಾಡ್ತೀಯಲ್ವಾ ಲಕ್ಕಿ ಎಂದು ಕೇಳಿದಾಗ ಅವನ ಹೃದಯ ಹೌದು ಎಂದರೂ ಬುದ್ಧಿ ಮಾತ್ರ ನಾನ್ಯಾಕೆ ಸಹಾಯ ಮಾಡಬೇಕು ನಿಂಗೆ, ಹೋಗು ನಿನ್ನ ಬಾವಿ ಗಂಡನನ್ನ ಕೇಳು ಎಂದು ಅವಳ ಧೈರ್ಯಕ್ಕೆ ಕುತ್ತು ತಂದ. ಅವನ ಉತ್ತರಕ್ಕೆ ಬೆಚ್ಚಿದವಳು, ಪ್ಲೀಸ್ ಲಕ್ಕಿ, ಆ ಥರ ಮಾತಾಡಬೇಡ, ನಿನ್ನೆ ನಾನು ಬಂದಿದ್ದೀನಿ, ಇಲ್ಲ ಅನ್ಬೇಡ ಎಂದಾಗ ಅವಳಿಗೆ ಬೆನ್ನು ಹಾಕಿ ನಿಂತವ, ಓಹ್ ಲಕ್ಕಿ ತುಂಬಾ ಎಕ್ಸ್ಪೆನ್ಸಿವ್, ಈ ಥರ ಸಣ್ಣ ಪುಟ್ಟ ಸಹಾಯಕ್ಕೆಲ್ಲ ಒಪ್ಪಲ್ಲ ಎಂದು ಹೋಗಿ ತನ್ನ ಕುರ್ಚಿ ಮೇಲೆ ಕೂತಾಗ ಕೊಂಚ ಮೌನ ತಾಳಿದ ಚಾರು ಕೆಲ ನಿಮಿಷದ ನಂತರ, ಬೇಕಿದ್ರೆ ನಿಂಗೆ ನಾನು ನಿನ್ನ ಮೊದಲ ಸವಾಲಿನ ಪ್ರಕಾರ ಮುತ್ತು ಕೊಡ್ತೀನಿ ಲಕ್ಕಿ ಎಂದಾಗ ಅವಳ ನೋಟ ಸಂಪೂರ್ಣವಾಗಿ ನೆಲ ನೋಡ್ತಿತ್ತು. ಅವಳ ಮಾತಿಗೆ ಎಚ್ಚರಿಯಾಗಿ ನೋಡಿದವ ಅವಳಾಡಿದ ಮಾತು ಸತ್ಯವ ಎನ್ನುವಂತೆ ನೋಟ ಬೆಸೆದು ಅವಳನ್ನ ಕಾಡಿಸುವ ಸಲುವಾಗಿ, ಮತ್ಯಾಕ್ ವೈಟಿಂಗ್, ಕಮ್ ಕಿಸ್ ಮೀ ಎಂದಿದ್ದ. ಅವನ ಮಾತಿಗೆ ಕೊಂಚ ಅತ್ತರೂ ತಂಗಿ ಭವಿಷ್ಯಕ್ಕಾಗಿ ಒಪ್ಪಿದ ಹಾಗೆ, ಆದ್ರೆ ದಿಯಾ ವಿಚಾರದಲ್ಲಿ ಸಹಾಯ ಮಾಡ್ತೀಯ ಅಲ್ವಾ ಲಕ್ಕಿ ಎಂದು ಕೇಳಿದವಳ ಪ್ರಶ್ನೆಗೆ, ಮೊದಲು ನಮ್ಮ ಮಧ್ಯೆ ಇರೋ ಸವಾಲನ್ನ ಕ್ಲೋಸ್ ಮಾಡೋಣ, ಆಮೇಲೆ ಯೋಚಿಸ್ತೀನಿ ಎಂದವನ ಮೇಲೆ ಅದೇನೋ ನಂಬಿಕೆಯೊಳಗೆ ಅವನತ್ತ ಹೆಜ್ಜೆ ಸಾಗಿಸಿದ್ಲು. ನಿಧಾನವಾಗಿ ಹೆಜ್ಜೆ ಹಾಕುತ್ತಿದ್ದವಳನ್ನ ನೋಡಿ, ಬೇಗ ಟೈಮ್ ಇಲ್ಲ ಎಂದು ಆತುರ ಪಡಿಸಿದವನ ಮುಂದೆ ನಿಂತು ಮೊಗದ ಬಳಿ ಬಾಗುವ ಚಾರು ಮುತ್ತಿಡಲು ಮುಂದಾದಾಗ ಅವಳ ಕಣ್ಣಿಂದ ನೀರು ಜಾರಿ ಅವನ ಮುಂಗೈಗೆ ಸೇರಿತ್ತು. ಥಟ್ಟನೆ ಅವಳತ್ತ ನೋಡಲು ಅವಳ ಮನದಲ್ಲಿ ಅದೆಷ್ಟು ಘಾಸಿಯಾಗಿತ್ತೋ ಈ ಸೋಲಿಗೆ ಎಂದರಿತವನು ಅವಳ ಕೈ ಹಿಡಿದು ತನ್ನ ಮೇಲೆ ಕೂರಿಸಿಕೊಂಡು, ನೀನು ನಿಂತ್ಕೊಂಡು ನಾನು ಕೂತ್ಕೊಂಡು ಜಾಸ್ತಿ ಡಿಸ್ಟೆನ್ಸ್ ಆಗುತ್ತೆ, ಸೊ ಈಗ ಆರಾಮಾಗಿ ಕಿಸ್ ಮಾಡ್ಬೋದು, ಕಿಸ್ ಮೀ ಎಂದು ಅವಳ ಮೊಗ ನೋಡಲು ಕಣ್ಣು ಮುಚ್ಚಿಕೊಂಡವಳು ನಿಧಾನವಾಗಿ ಅವನ ಕೆನ್ನೆಯತ್ತ ತನ್ನ ಅಧರ ಸಾಗಿಸಿದ್ಲು. ಮೊದಲನೇ ಸವಾಲಿನ ಪ್ರಕಾರ ತನ್ನ ಸಹಾಯ ಕೇಳ್ತಾ ಅಳುತ್ತಾ ಮುತ್ತು ಕೊಡುವಂತೆ ಮಾಡ್ತೀನಿ ಎಂದಿದ್ದವನ ಆಸೆ ಈಡೇರುವ ಸುಗಳಿಗೆಯಾದರೂ ಅವನ ಮನವೇನೋ ಒಪ್ಪುತ್ತಿಲ್ಲ. ಇನ್ನೇನು ಮುತ್ತಿಡುತ್ತಾಳೆನ್ನುವ ಸಮಯಕ್ಕೆ ಸ್ಟಾಪ್ it ಎಂದು ಕಡಿವಾಣ ಹಾಕಿದ್ದ. ತಟ್ಟನೆ ಕಣ್ಣು ಬಿಟ್ಟು ನೋಡಲು, ನಿಮ್ಮಿಬ್ಬರ ಮಧ್ಯೆ ಕಿಸ್ ಅದಾಗ್ಲೇ ಮುಗ್ದೋಗಿದೆ, so I am not interested, ಮೂಡಿಲ್ಲ, ಸಾರಿ ಎಂದವನ ಮನ ಅವಳ ಸೋಲನ್ನ ಒಪ್ಪಲಾಗಲಿಲ್ಲ ಅನ್ಸುತ್ತೆ. ಲಕ್ಕಿ, ನನಗೆ ನಿನ್ನ ಸಹಾಯ ಬೇಕು, ಪ್ಲೀಸ್ ಲಕ್ಕಿ ಎಂದು ಕೇಳುತ್ತಿದ್ದವಳ ಅಳು ನೋಡಲಾಗದವ ಅವಳ ಕಣ್ಣೊರೆಸಿದ್ದ. ಅವನನ್ನೇ ದಿಟ್ಟಿಸಿದವಳನ್ನ ನೋಡುತ್ತಾ ಹಾಗೆ ತಲೆಯಲ್ಲಿ ಸವಾಲುಗಳನ್ನ ನೆನೆದು, ಓಕೆ ನಾನು ಹೆಲ್ಪ್ ಮಾಡ್ತೀನಿ, ಆದ್ರೆ ನಿಂಗೆ ಪಾರ್ಟಿ ಹಾಲ್ನಲ್ಲಿ ಸಹಾಯ ಮಾಡಿದಾಗ ಲಾಭ ಕೇಳಿದ್ದೆ ನೆನ್ಪಿದ್ಯಾ, ಟೈಮ್ ಬಂದಾಗ ಕೇಳ್ತೀನಿ ಅಂದಿದ್ದೆ ಎಂದವನ ಮಾತಿಗೆ, ಇದೆ, ಹೇಳು ಎಂದು ತಲೆಯಾಡಿಸಿದ್ಲು. ಅದೇ ಕೇಳೋ ಟೈಮ್ ಬಂದಿದೆ ಎಂದವನ ನೋಡಿ, ಏನದು ಲಕ್ಕಿ, ಹೇಳು, ನಾನ್ ಮಾಡ್ತೀನಿ, ಏನದು ಎಂದು ಕೇಳಲು ಅವಳ ಮೊಗದತ್ತ ಬಾಗುತ್ತಾ ಕೊಂಚ ಮುಜುಗರ ತರಿಸಿದವ ಅವಳು ಕಣ್ಣು ಮುಚ್ಚಿ ಹೆದರುವಾಗ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ್ದ. ಕೇಳಿದವಳು ತಟ್ಟನೆ ಅವನ ಮೇಲಿಂದ ಎದ್ದು ನಿಲ್ಲುತ್ತಾಳೆ ಚಾರು. ಎಸ್ ಪ್ರಬಲ, ಇದಕ್ಕೊಪ್ಪಿದ್ರೆ ನಾನು ನಿಂಗೆ ಸಹಾಯ ಮಾಡ್ತೀನಿ ಎಂದು ನುಡಿದವನ ನೋಡಿ, ನಿಂಗೇನಾದ್ರೂ ಹುಚ್ಚ, ಅದೆಲ್ಲ ಆಗಲ್ಲ, ಪ್ಲೀಸ್ ಲಕ್ಕಿ, ಈ ತರ ಮಾಡ್ಬೇಡ, ಬೇರೇನಾದ್ರೂ ಕೇಳು, ಅದೇ ಈ ತರ ತಮಾಷೆ ನಿಲ್ಸು, ಸಮಯ ಇಲ್ಲ ಎಂದವಳ ತೋಳಿಡ್ದು, ತಮಾಷೆ ಅಲ್ಲ ಕಣೆ, ನಿನ್ನ ಹತ್ರ ನಾನ್ಯಾಕೆ ತಮಾಷೆ ಮಾಡ್ಬೇಕು, ಸತ್ಯ ಹೇಳ್ತಿದ್ದೀನಿ, ಒಪ್ಪೋದಿದ್ರೆ ಇಲ್ಲಿ ನಿಲ್ಲು, ಇಲ್ಲ ಗೆಟ್ ಲಾಸ್ಟ್ ಎಂದು ಮತ್ತೆ ಅವನ ಕೆಲಸದಲ್ಲಿ ತೊಡಗಲು, ಪ್ಲೀಸ್ ಲಕ್ಕಿ, ಅವಳನ್ನ ಅವರು ಎಂದು ಇನ್ನು ಮಾತಾಡುವಾಗ ಅವಳ ಕಡೆ ಕೈ ತೋರಿಸಿ, ಲಕ್ಕಿ ಕೇಳಿದ್ದು ನೀನ್ ಮಾಡೋಕ್ಕಾಗಲ್ಲ ಅಂದ್ಮೇಲೆ so no more talk, Lucky ನಿಂಗೆ ಹೆಲ್ಪ್ ಮಾಡಲ್ಲ, ಗೆಟ್ ಔಟ್ ಎಂದು ಬಾಗಿಲು ತೋರಿಸಿ ಹೋಗು ಎಂದಿದ್ದ. ಸಮಯ ಸುಮಾರು 4ರ ಆಸುಪಾಸು. ಓಕೆ ಪ್ರಬಲೆ, ಈಗ ನೀನ್ ನಾನು ಹೇಳಿದ್ ಮಾಡ್ತೀನಿ ಅಂತ ರಾಯರ್ ಮೇಲೆ ಪ್ರಮಾಣ ಮಾಡಿದ್ಮೇಲೆ ಲಕ್ಕಿ ಸಹಾಯ ಮಾಡಲ್ವಾ? Don't worry, ನೀನು ಅದಿಯ ಇಬ್ರು ಸೇಫ್ ಎಂದು ಅವನ ಲಾಭಕ್ಕೆ ಒಪ್ಪಿದ ಚಾರು ಮುಂದೆ ನಿಂತು ನಗುತ್ತಾನೆ. ಅವನನ್ನೇ ದಿಟ್ಟಿಸುವ ಚಾರು, ಈ ತರ ಸಂದರ್ಭದಲ್ಲಿ ನೀನು ಈ ತರ ಲಾಭ ಕೇಳ್ತೀಯ ಅಂತ ಊಹೆ ಕೂಡ ಮಾಡಿರ್ಲಿಲ್ಲ. ನೀನು ನಾನ್ ಸಹಾಯ ಕೇಳೋಕ್ ಬಂದಾಗ ಸಹಾಯ ಮಾಡಿದ್ರೆ ನಿನ್ ಮೇಲಿನ ಗೌರವ ದುಪ್ಪಟ್ಟಾಗೋದು. ಆದ್ರೆ ನೀನು ಈ ತರ ಕೆಟ್ಟ ಲಾಭ ಕೇಳಿ ನಿನ್ ಮೇಲಿನ ಗೌರವನ ಪಾತಾಳಕ್ಕೆ ಇಳಿಸ್ಕೊಂಡ್ಬಿಟ್ಟೆ. ಪರವಾಗಿಲ್ಲ, ಈಗ ನಿನ್ ಸಮಯ, ಮುಂದೆ ನನಗೂ ಸಮಯ ಬರುತ್ತೆ ಎಂದು ಕೆನ್ನೆ ಒರೆಸಿಕೊಂಡಾಗ, ನಿಂಗೆ ಎಷ್ಟ್ ಸಲ ಹೇಳ್ಬೇಕು ಪ್ರಬಲ, ನಾನು ಕೆಟ್ಟವನು, Bad Boy, ಅಸುರ, ಭಾವನೆಗಳೇ ಇಲ್ಲದ ಹುಲಿ. ಹುಲಿಗೆ ಬೇಟೆ ಮುಖ್ಯ, ಅದ್ರಲ್ಲೂ ಈ ತರ ಮಾಯಾ ಜಿಂಕೆನ್ ಬೇಟೆ ಆಡೋದು ಅಂದ್ರೆ ಅದ್ರಲ್ಲಿರೋ ಕಿಕ್, ಥ್ರಿಲ್ ಮುಖ್ಯ. ವೈಟಿಂಗ್ ಫಾರ್ my day ಎಂದು ಅಸುರ ನಗೆ ಬೀರಲು, ನಿಂಗೆ ಈ ಪ್ರೀತಿ, ವಿಶ್ವಾಸ, ಬಾಂಧವ್ಯದ ಮೇಲೆ ಕಿಂಚಿತ್ತೂ ಫೀಲಿಂಗ್ಸ್ ಇಲ್ಲ. ಆದ್ರೆ ನೆನ್ಪಿಟ್ಕೊ, ಎಲ್ಲ ಕಲಿಸ್ತೀನಿ ನಾನು. ಈಗ ಭಾವನೆಗಳೇ ಇಲ್ಲ ಅಂತ ಬದುಕ್ತಿರೋ ನಿನ್ಗೆ ಭಾವನೆಗಳನ್ನ ಪರಿಚಯ ಮಾಡ್ತೀನಿ. ಪ್ರೀತಿ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರೋ ನಿಂಗೆ ಪ್ರೀತಿಯ ಬೆಲೆ ತಿಳಿಸ್ಕೊಡ್ತೀನಿ, ವಿಶ್ವಾಸ ಬಾಂಧವ್ಯದ ಪರಿಚಯ ಮಾಡಿಸ್ತೀನಿ ಎಂದು ಕಂಬನಿ ತುಂಬಿಕೊಂಡಿದ್ದ ಕಣ್ಣನ್ನ ಅವನತ್ತ ಬೀರಿ ನುಡಿದವಳನ್ನ ನೋಡಿ, ಅದೆಲ್ಲ ಸುಮಾರು ವರ್ಷದ ಹಿಂದೆ ಸತ್ತು ಸಮಾಧಿ ಸೇರಿದೆ, ಮತ್ತೆ ಲಕ್ಕಿ ಬಳಿ ಬರಲ್ಲ, ಬಂದ್ರೂ ಬೀಬಿ ಫುಟ್ಬಾಲ್ ಆಡ್ತಾನೆ ಎಂದು ಅವಳಿಗೆ ಉತ್ತರಿಸಿ ಅವಳ ಕೆನ್ನೆ ಮೇಲೆ ಜಾರಿದ್ದ ಹಣಿಗಂಬನಿಯನ್ನ ಬೆರಳಲ್ಲಿ ಹಿಡಿದು ಓಹ್.
ಮಾಡಿ ನಕ್ಕನು. ಅತ್ತಿ ಸಮಾಧಿಯಾಗಿರೋದಕ್ಕೆ ಮರುಜೀವ ಕೊಡೋಕೆ ಗೊತ್ತು ನನ್ಗೆ. ನಿನ್ಗೆ ಪ್ರೀತಿ ಬಾಂಧವ್ಯ ವಿಶ್ವಾಸಗಳ ಬೆಲೆ ಹೇಳ್ಕೊಟ್ಟಿಲ್ಲ ಅಂದ್ರೆ ನನ್ ಚಾರುಣ್ಯ ಪ್ರಭಾಕರೇ ಅಲ್ಲ ಎಂದು ಸವಾಲಾಕಲು, ಮಾಯಾ ಜಿಂಕೆನ ಹೇಗ್ ಪಳಗಿಸ್ಬೇಕು ಅಂತ ಗೊತ್ತಿದೆ ನಂಗೆ, ಜಸ್ಟ್ ವೇಟ್ ಅಂಡ್ ವಾಚ್ ಎಂದು ನುಡಿದು ಜೋರಾಗಿ ನಕ್ಕವ, it's too late, ನಡಿ ಪ್ರಬಲ ಎಂದು ಕೈ ಹಿಡಿದು ಕರೆದುಕೊಂಡು ಹೋದನು. ಇಷ್ಟಕ್ಕೂ ಲಕ್ಕಿ ಹೇಳಿದ್ದೇನು, ಕೇಳಿದ್ದೇನು, ಪ್ರಬಲೆ ಒಪ್ಪಿದ್ದೇನು, ಇಬ್ಬರ ಮಧ್ಯೆ ಅವಳು ನೀಡಿದ ಲಾಭವೇನು, ಇವನು ಕೇಳಿದ ಲಾಭವೇನು, ಎಲ್ಲದಕ್ಕೂ ಉತ್ತರ ಆ ದಿನ, ಆ ದಿನದವರೆಗೂ ಕಾಯಬೇಕು. ರೆಸಾರ್ಟ್ಗೆ ಬರುವ ಚಾರು ಅವರು ನೀಡಿದ್ದ ಬಟ್ಟೆ ಧರಿಸದಿದ್ದದ್ದು ನೋಡಿ, ಏನೋ ಅಕ್ಕಿ ಇವಳು ಇನ್ನೂ ರೆಡಿ ಆಗಿಲ್ವಾ, ಇವಳಿಗೆ ದಿಯಾ ಬೇಡವೇನೋ ಎಂದು ಕೇಳಿದಾಗ, ಲೇ ಚಾರು ಹೋಗಿ ತಯಾರಾಗು, ಶೂಟಿಂಗ್ಗೆ ನಾವು ರೆಡಿ ಇದ್ದೀವಿ ಎಂದಾಗ ಏನೂ ಹೇಳದೆ ನಿಂತಿರುತ್ತಾಳೆ. ಹಾಕಿರೋ ಸಲ್ವಾರ್ನಲ್ಲೇ ಏನು ಎಕ್ಸ್ಪೋಸ್ ಮಾಡೋಕ್ಕಾಗಲ್ಲ ಕಣೆ, ಹೇಳಿದ್ರೆ ಅರ್ಥ ಆಗಲ್ವಾ, ಹೋಗು ಬೇಗ ಬಟ್ಟೆ ಚೇಂಜ್ ಮಾಡು ಎಂದು ಓಲಾಡುತ್ತಿದ್ದ ಆಕಾಶ್, ಅಕ್ಕಿ ಇದೇ ಬಟ್ಟೆನ ಇವಳು ಇಲ್ಲೇ ಚೇಂಜ್ ಮಾಡ್ಲಿ ಬಿಡು, ಅದು ಸಖತ್ತಾಗಿರುತ್ತೆ ಎಂದು ಹೇಳಿ ನಗುವ ಭುವನ್ ಮಾತಿಗೆ ಓಕೆ ಮಗ ಎಂದು ಆಕಾಶ್ ಹೆಬ್ಬೆರಳು ಮೇಲೆತ್ತಿ ತೋರಿ ಚೇಂಜ್ ಮಾಡು ಇಲ್ಲೇ ಈಗ್ಲೇ ಎಂದು ಪೀಡಿಸೋಕೆ ಶುರು ಮಾಡಿದವರ ಕಿವಿಗೆ ಮಾಡಿ ಮಾಡಿ ಶುರು ಮಾಡಿ, ಈಗ್ಲೇ ಎಲ್ಲ ಬಟ್ಟೆ ತೆಗೆದು ಫ್ರೀ ಶೋ ಕೊಡೋಕೆ ಸ್ಟಾರ್ಟ್ ಮಾಡಿ ಎನ್ನುವ ಲಕ್ಕಿ ಧ್ವನಿ ಕೇಳಿಸಿದ್ದೆ. ಬ್ರೋ ಲಕ್ಕಿ ವಾಯ್ಸ್ ಕಣೋ ಎಂದು ಕುಡ್ದಿದ್ರು ಭುವನ್ ನಡುಗಿದ್ದ. ಅವನ್ ಯಾಕೋ ಇಲ್ಲಿಗೆ ಬರ್ತಾನೆ, ಯಾರಿಗಾದ್ರೂ ಹೇಳಿದ್ರೆ ಇವಳ ತಂಗಿ ವೇಶ್ಯೆ ಆಗ್ತಾಳೆ ಅಂತ ಹೆದರಿಸಿದೀವಿ ಅಲ್ವೇನೋ ಎನ್ನುವ ಆಕಾಶ್ ಮಾತಿಗೆ, ಅದೇ ಲಕ್ಕಿ ಯಾವುದಕ್ಕೂ ಹೆದ್ರಲ್ಲ ಅಲ್ವಾ ಮಗ ಎಂದು ಅವರ ಧಾಟಿಯಲ್ಲೇ ನುಡಿದು ಅವ್ರ ಕಣ್ಣಿಗೆ ಪ್ರತ್ಯಕ್ಷವಾದ ಬೀಬಿ. ಅವನನ್ನ ನೋಡಿದವರಿಗೆ ನಶೆ ಇಳಿದಿತ್ತು. ಭುವನ್ ಬೆವರಿ ತಟ್ಟನೆ ಬೀಬಿ ಕಾಲಿಡಿದಿದ್ದ. ಲಕ್ಕಿ ನಂದೇನು ತಪ್ಪಿಲ್ಲ, ಎಲ್ಲ ಆಕಾಶ್ ಪ್ಲಾನ್, ನಾನು ಸುಮ್ಮನಿದ್ದೆ, ಅವನೇ ಚಾರು ಮೇಲೆ ದ್ವೇಷ ಹಾಗೆ ಹೀಗೆ ಅಂತ ದಿಯಾನ ಟ್ರಾಪ್ ಮಾಡಿದ್ದು, ಪ್ಲೀಸ್ ನನ್ನ ಬಿಡು ಲಕ್ಕಿ, ನಂಗೇನು ಮಾಡಬೇಡ ಎಂದು ಬೆವರು ತಲೆ ಕೇಳಿದ್ದ. ಬ್ರೋ ಅದು ಚಾರು ನಿಂಗೆ ಹೇಗೆ ಕೆನ್ನೆಗೆ ಬಾರಿಸಿದ್ಲು ಹಾಗೆ ನಂಗೂ ಬಾರಿಸಿದ್ಲು, ಅದಕ್ಕೆ ನೀನ್ ಹೇಗೆ ದ್ವೇಷ ಮಾಡ್ತಾ ಸೇಡ್ ತೀರ್ಸ್ಕೋತಿದ್ಯೋ ಹಾಗೆ ನಾನು ಎಂದು ಆಕಾಶ್ ವಾದ ಮಾಡುವಾಗ ಅವನ ಕೆನ್ನೆಗೆ ರಪ್ಪೆಂದು ಬಾರಿಸಿದ ಲಕ್ಕಿ. ದಿಯಾ ಎಲ್ಲೋ ಎಂದು ಕೇಳಿದ್ದೆ ತಕ್ಷಣ ಲಕ್ಕಿ ದಿಯಾ ಮೇಲಿರೋ ರೂಮಲ್ಲಿದ್ದಾಳೆ, ನಾವೇ ಅವಳನ್ನ ಕಟ್ಟಾಕಿದೀವಿ ಎಂದನು ಭುವನ್. ನಿಮ್ಮಿಬ್ರಿಂದ ಅವಳು ಏನಾದ್ರೂ ಎಂದು ಲಕ್ಕಿ ಹೇಳುವ ಮುನ್ನವೇ ಆಕ್ಟ್ ಮಾಡಿದ್ವಿ, ಇನ್ನೇನು ಮೀರಿಲ್ಲ, ಅದೆಲ್ಲ ಈ ವಿಡಿಯೋದಲ್ಲಿದೆ ಎಂದು ಅವನ ಕೈಗೆ ವಿಡಿಯೋ ಒಪ್ಪಿಸಿದ್ರು. ಅದನ್ನ ತಾನೂ ನೋಡದೆ ಚಾರು ಕೈಗೆ ಕೊಡುವ ಲಕ್ಕಿ, ನೋಡು ಪ್ರಬಲ ಇದೇನಾ ಆ ವಿಡಿಯೋ ಎಂದು ಕೇಳಲು ಅದನ್ನ ನೋಡಿದವಳು ಹೌದು ಲಕ್ಕಿ ಎಂದಳು. ತಕ್ಷಣ ಡಿಲೀಟ್ ಮಾಡುವ ಲಕ್ಕಿ, ಇನ್ನೂ ಎಲ್ಲಾದ್ರೂ ಇದ್ರ ಕಾಪಿ ಎಂದು ಮತ್ತೆ ಅವರಿಬ್ಬರನ್ನ ಗುರಾಯಿಸುತ್ತಾ ಕೇಳಲು, ಇಲ್ಲ ಲಕ್ಕಿ, ಇದರಲ್ಲೇ ಶೂಟಿಂಗ್ ಮಾಡಿದ್ದು ಎನ್ನುತ್ತಾನೆ ಭುವನ್. ಚಾರು ಹೋಗಿ ದಿಯಾ ನೋಡು ಎನ್ನುವ ಲಕ್ಕಿ ಮಾತಿಗೆ ಓಡಿದವಳು ಮೇಲಿದ್ದ ರೂಮ್ ಚೆಕ್ ಮಾಡುತ್ತಾ ಬರಲು ಒಂದು ರೂಮಲ್ಲಿ ಕೈಕಾಲಿಗೆ ಹಗ್ಗ ಕಟ್ಟಿ ಬಾಯಿಗೆ ಪ್ಲಾಸ್ಟರ್ ಹಾಕಿದ್ದವರ ಹಟ್ಟಹಾಸಕ್ಕೆ ತಲೆ ತಿರುಗಿ ಮೂರ್ಛೆ ಹೋಗಿದ್ದಳು ದಿಯಾ. ನೋಡಿದ ಚಾರು ದಿಯಾ ಎಂದು ಅಳುತ್ತಾ ಓಡಿ ಬಂದು ಹಗ್ಗ ತೆಗೆದು ಬಾಯಿಗಾಕಿದ್ದ ಪ್ಲಾಸ್ಟರ್ ತೆರೆದು ಅಲ್ಲೇ ಇದ್ದ ನೀರು ಚಿಮುಕಿಸಿ ಎಬ್ಬಿಸಲು ನಿಧಾನವಾಗಿ ಕಣ್ಣು ತೆರೆಯುವ ದಿಯಾ ಮಂಜು ಮಂಜಾಗಿ ಕಂಡ ಚಾರುನ ನೋಡಿ ಚಾರು ಎಂದು ಬಿಗಿದಪ್ಪಿ ಅಳಲು ತೋರುತ್ತಾಳೆ. ಅವಳೊತ್ತಿಗೆ ತಾನೂ ಅಳುವ ಚಾರು, ಸಮಾಧಾನ ಮಾಡ್ಕೊ, ನಾನಿದ್ದೀನಿ ಎಂದು ಧೈರ್ಯ ತುಂಬಲು, ಕ್ಷಮಿಸು ಚಾರು, ನಿನ್ ಮಾತು ಕೇಳ್ದೆ ಎಂದು ದುಃಖಿಸುತ್ತಾ ನುಡಿಯುವಾಗ ಅವಳ ಕಣ್ಣೊರೆಸುವ ಚಾರು, ನಡಿ ಮೊದಲು ಮನೆಗೆ ಹೋಗೋಣ ಎಂದು ಅವಳ ಮೈ ಮೇಲೆ ತನ್ನ ದುಪ್ಪಟ ಹೊದಿಸಿ ಕರ್ಕೊಂಡು ಬರುತ್ತಾಳೆ. ದಿಯಾಳ ಸ್ಥಿತಿಗತಿ ನೋಡುವ ಲಕ್ಕಿಗೆ ಕೋಪ ತಾರಕಕ್ಕೇರಿತು. ಚಟೀರೆಂದು ಇಡೀ ರೆಸಾರ್ಟ್ ಕೇಳುವಂತೆ ಇಬ್ಬರಿಗೂ ಬಾರಿಸಿದ್ದ. ಹುಡ್ಗೀರಂದ್ರೆ ಏನ್ ಅನ್ಕೊಂಡಿದ್ದೀರಾ, ಹಾಕೊಳ್ಳೋ ಬಟ್ಟೆನಾ, ಇಡಿಯಟ್ಸ್ ಎಂದು ಮತ್ತೆ ಬಾರಿಸಿದವ, ಈಗ ಜೈಲೂಟಕ್ಕೆ ರೆಡಿಯಾಗಿ ಎಂದು ಪೊಲೀಸ್ಗೆ ಕರೆ ಮಾಡಲು ಮೊಬೈಲ್ ತೆರೆದಿದ್ದ. ಬೇಡ ಲಕ್ಕಿ, ನೀನ್ ಹೇಳಿದ್ ಮಾಡ್ತೀವಿ, ಪೊಲೀಸ್ ಮಾತ್ರ ಬೇಡ ಎಂದು ಕೇಳಿದವರ ನೋಡಿ, ನಾನು ಹೇಳಿದ್ ಮಾಡ್ತೀನಿ ಅನ್ನೋರು ನನಗೆ ಇಷ್ಟ ಆಗ್ತಾರೆ. ಸೊ ಭುವನ್, ನಿಂಗೆ ತಂಗಿ ಅಂದ್ರೆ ಪ್ರಾಣ ಅಲ್ವಾ, ಅವಳ ಲೈಫ್ ನಾನ್ ಹಾಳು ಮಾಡ್ಲಾ ಎಂದಾಗ ಹೆದರುವ ಭುವನ್, ಬೇಡ ಲಕ್ಕಿ ಪ್ಲೀಸ್ ಬೇಡ ಎಂದು ಬೇಡಿದನು. ನಿನ್ ತಂಗಿ ಲೈಫ್ ಚೆನ್ನಾಗಿರ್ಬೇಕು ಅಂದ್ರೆ ಮುಂದೆ ನೀನ್ ನೆಟ್ಟಗಿರ್ಬೇಕು, ಇಲ್ಲ ಅಂದ್ರೆ ಅವಳಿಗೆ ಅವಳ ಗಂಡ ಡೈವೋರ್ಸ್ ಕೊಡ್ತಾನೆ. Don't dare to question me ಎಂದಿದ್ದೆ. ಇಲ್ಲ ಲಕ್ಕಿ, ನನಗೆ ನನ್ನ ತಂಗಿ ಮುಖ್ಯ ಎಂದು ಹೆದರಿದ ಭುವನ್, ಇನ್ಮೇಲೆ ಇವನ್ ಸಹವಾಸನೇ ಮಾಡಲ್ಲ ಲಕ್ಕಿ, ಕ್ಷಮಿಸು, ಈ ಆಕಾಶ್ ಸಹವಾಸ ಬೇಡ ನನಗೆ, ನನ್ನ ತಂಗಿ ಮುಖ್ಯ ಎಂದು ಪಾರಾಗಿದ್ದ. ಲಕ್ಕಿ ಕೈ ಮೀರಿ ಮತ್ತೆ ಅವನೇನು ಮಾಡನು ಪಕ್ಕ. ಆದ್ರೆ ಅಲ್ಲೇ ಇದ್ದ ಆಕಾಶ್ ಲಕ್ಕಿ ಕಡೆ ನೋಡುವಾಗ, ಇನ್ನ ನೀನು ಮನೆ ಮಗ, ಅವಳ ಲೈಫ್ ಜೊತೆ ಆಟ ಆಡಿದ್ಯಾ, ಸೊ ಪೊಲೀಸ್ ಕೈಗೆ ಒಪ್ಸಿದ್ರೆ 3-4 ವರ್ಷ ಶಿಕ್ಷೆ, ಆಮೇಲೆ ಮತ್ತೆ ಇನ್ನೊಬ್ಳು ಲೈಫ್ನಲ್ಲಿ ಆಟ ಆಡಲ್ಲ ಅನ್ನೋಕೇನ್ ಗ್ಯಾರಂಟಿ? ಸೊ ನಿಂಗೆ ಪ್ರತಿದಿನ ಪ್ರತಿ ಕ್ಷಣ ನೀನ್ ಮಾಡಿದ್ದು ತಪ್ಪು ಅಂತ ಗೊತ್ತಾಗ್ಬೇಕು, ಅದಕ್ಕೆ ನೀನು ಎಕ್ಸಾಮ್ ಮುಗಿದ್ಮೇಲೆ ಮದ್ವೆ ಮಾಡ್ಕೋತೀಯ ಜೊತೆ ಎಂದು ಹೊಸ ಬಾಂಬ್ ಸಿಡಿಸಿದ್ದ. ಮದ್ವೆನಾ ಎಂದು ಅಚ್ಚರಿಯಾದಾಗ, ಬೇಡವಾ, let me call police ಎಂದು ಮೊಬೈಲ್ ಒತ್ತಲು, ಬೇಡ ಲಕ್ಕಿ, ಆಗ್ತೀನಿ, ಮದ್ವೆ ಆಗ್ತೀನಿ ಎಂದು ದಿಯಾ ಕಡೆ ನೋಡಿದ್ದ. ಅವರಿಬ್ಬರ ಮಧ್ಯೆ ದೈಹಿಕವಾಗಿಯೂ ಮಿಲನವಾಗಿದ್ದರಿಂದಲೇ ದಿಯಾ ಸುಮ್ಮನಿದ್ಲು. ನಿರ್ಧಾರ ತಿಳಿಸಿ ಚಾರು ಕಡೆ ನೋಡಿ, ಪ್ರಬಲೆ, ನನ್ನ ಹತ್ರ ಬೇರೆ ದಾರಿ ಇಲ್ಲ, ದಿಯಾ ಲೈಫ್ ಸರಿ ಹೋಗ್ಬೇಕು ಅಂದ್ರೆ ಇವನ್ ಜೊತೆ ಮದ್ವೆ ಆಗ್ಬೇಕು.
ಇಲ್ಲ ಅಂದ್ರೆ ಅವಳನ್ನ ಬೇರೆ ಯಾರೇ ಮದುವೆ ಆದ್ರೂ ಈ ರೀತಿ ಘಟನೆ ಬೆಳಕಿಗೆ ಬಂದ್ರೆ ಅವಳ ಲೈಫ್ ಆಗ್ಲೂ ಹಾಳಾಗುತ್ತೆ. ಸೊ ಎಂದು ಮಾತಾಡುವಾಗ್ಲೇ, ಆದ್ರೆ ಚಿಕ್ಕಪ್ಪ ವಿಚಾರ ಗೊತ್ತಾದ್ರೆ ಎಂದು ಆಲೋಚಿಸುವ ಚಾರು ಪ್ರಶ್ನೆಗೆ, ನಿನ್ ಚಿಕ್ಕಪ್ಪನಿಗೆ ನಾನು ಬಿಟ್ಟು ಮಿಕ್ಕವರೆಲ್ಲ ಸರಿಯಾಗೇ ಕಾಣೋದು. ಈ ಆಕಾಶಿನ ಮುಂದೆ ನಿನ್ ಚಿಕ್ಕಪ್ಪನ ಅಚ್ಚುಮೆಚ್ಚಿನ ಅಳಿಯ ಆಗ್ತಾನೆ ಎಂದು ಆಕಾಶ್ ಕಡೆ ನೋಡಲು, ಹೌದು ಹೌದು ಚಾರುಣ್ಯ ಆಗ್ತೀನಿ ಎಂದನು ಬೆವರುತ್ತಾ. ಹಾಗೆ ದಿಯಾ ಕಡೆ ನೋಡಿ, ಮತ್ತೆ ನಿಂದೇನಾದ್ರೂ ಸಮಸ್ಯೆ ಎನ್ನುವ ಲಕ್ಕಿ ಕಡೆ ನೋಡಿ ಕೈ ಮುಗಿದಳು ದಿಯಾ. ಸರಿ, ನಿಮ್ ಚಿಕ್ಕಪ್ಪ ಬರೋ ಮುಂಚೆ ಮನೆಗೆ ಹೋಗ್ಬೇಕು, ಚಲ್ ಎಂದು ನಡೆದ ಬೀಬಿ. ದಿಯಾಳನ್ನ ಮನಸಾರೆ ಪ್ರೀತಿಸದ ಆಕಾಶ್ ಮನದಲ್ಲೇ, ಇವ್ರ ಚಿಕ್ಕಪ್ಪನನ್ನ ನಾನು ಉಳಿಸ್ಕೊಳ್ಬೇಕಾ, ಇವಳನ್ನ ಮದ್ವೆ ಆಗ್ಬೇಕಾ, ಆಗ್ತೀನಿ ಆಗ್ತೀನಿ, 3 ದಿವಸಕ್ಕೆ ಹಾಗೆ ಓಡಿಸ್ತೀನಿ, ಎಲ್ಲ ನನ್ನ ಕರ್ಮ, ಈ ಲಕ್ಕಿ ಚಾರುಕ್ ಹೆಲ್ಪ್ ಮಾಡ್ಬೋದು ಅಂತ ಆಲೋಚನೆನೇ ಬರಲಿಲ್ಲ, ಬಂದಿದ್ರೆ ಅವಳನ್ನ ಕೂಡಾಕ್ತಿದ್ದೆ ಎಂದು ಹಣೆ ಚಚ್ಕೊಂಡ. ಯಾರನ್ನ ಹೇಗೆ ಟ್ರಾಪ್ ಮಾಡಬೇಕು ಅಂತ ಚೆನ್ನಾಗಿ ಗೊತ್ತು ನಂಗೆ, ಯಾವಾಗ ಯಾವ ಲಾಭ ಕೇಳಬೇಕು ಅಂತಾನೂ ಗೊತ್ತು ನಂಗೆ ಎಂದು ಮನ್ಸಲ್ಲೇ ಮಾತಾಡುತ್ತಾ ನಕ್ಕನು ಲಕ್ಕಿ. ಅವನ ಅಸಲಿ ಆಟ ಅರಿತವಳು, ನೀನ್ ಸಹಾಯ ಮಾಡ್ದೆ ಅಂತ ಖುಷಿ ಪಡ್ಬೇಕು, ಆ ಥರ ಲಾಭ ಕೇಳಿದೆ ಅಂತ ದುಃಖ ಪಡ್ಬೇಕು, ಆದ್ರೂ ಮೋಸಗಾರ ನೀನು, ನಿನ್ ಮೇಲೆ ನಂಗಿನ್ನ ಯಾವ ಭಾವನೆಗಳು ಇಲ್ಲ ಎಂದ್ಕೊಂಡು ಸುಮ್ಮನಾದಳು ಚಾರು. ಲಕ್ಕಿ ಇದ್ದಿದ್ದೇ ಈ ಕೇಸ್ ಕ್ಷಣದಲ್ಲೇ ಸಾಲ್ವ್ ಆಯ್ತು. ಯಾವ ವಿಚಾರವೂ ಶ್ರೀಕಂಠರವರಿಗಾಗ್ಲಿ ಮನೆಯವರಿಗಾಗ್ಲಿ ಯಾರೂ ತಿಳಿಸ್ಲಿಲ್ಲ. ತಾನು ಮಾಡಿದ ತಪ್ಪಿಗೆ ದಿಯಾ ಚಾರು ಬಳಿ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ, ಲಕ್ಕಿ ನಿಜಕ್ಕೂ ಒಳ್ಳೆಯವರು, ಅವರಿಲ್ಲ ಅಂದಿದ್ರೆ ನನ್ನ ಬಾಳು ಸರ್ವನಾಶ ಆಗ್ತಿತ್ತು ಎಂದು ನುಡಿದಾಗ, ಅವನು ಆಗಾಗ ಒಳ್ಳೆಯವನು, ಸದಾ ಕೆಟ್ಟವನು, ಲಾಭವಿಲ್ಲದೆ ಕೆಲಸ ಮಾಡಿದ ಅಸುರ ಎಂದು ಒಗಟಾಗಿ ಮಾತಾಡಲು, ಏನು ಲಾಭನಾ ಅಂದ್ರೆ ಏನ್ ಲಾಭ ಎಂದು ಪೀಡಿಸಿ ಕೇಳುವ ದಿಯಾ ಬಳಿ ಅಳುತ್ತಾ ಎಲ್ಲವನ್ನೂ ಹೇಳುತ್ತಾಳೆ ಚಾರು. ಎಲ್ಲವನ್ನ ಕೇಳಿದವಳು, ಅಲ್ಲಿ ನನ್ನ ಮರ್ಯಾದೆ ಉಳಿಸಿ ಒಳ್ಳೆಯವನಾದ, ಇಲ್ಲಿ ನಿನ್ನ ಹತ್ರ ಈ ಥರ ಬೇಡಿಕೆ ಇಟ್ಟು ಕೆಟ್ಟವನಾದ, ನಿಗ್ಲು ನಿನ್ನ ಉದ್ದೇಶ ಏನ್ ಚಾರು, ನಿಂಗೆ ನನ್ನಿಂದ ನೆಮ್ಮದಿನೇ ಇಲ್ಲ, ನೀನ್ ಯಾಕೆ ಒಪ್ಕೊಂಡೆ ಎಂದು ಅತ್ತಾಗ, ಬರೀ ಸ್ವಲ್ಪ ದಿನದ ಮಟ್ಟಿಗೆ ಅಲ್ವಾ ಬಿಡು, ಈಗ ನೀನು ಚಿಕ್ಕಪ್ಪರ ಬಳಿ ಕಿಂಚಿತ್ತು ಅನುಮಾನ ಬಾರದ ಹಾಗೆ ನಡ್ಕೋ, ಮಿಕ್ಕಿದ್ದು ನಾನ್ ನೋಡ್ಕೋತೀನಿ, ಯಾವುದೇ ಕಾರಣಕ್ಕೂ ಚಿಕ್ಕಪ್ಪ ಬಳಿ ವಿಚಾರ ಹೇಳ್ಬೇಡ, ನಿನ್ನ ಆಕಾಶ್ ಮದ್ವೆ ಆಗಿ ಎಲ್ಲ ಸರಿ ಹೋದ್ರೆ ಸಾಕು, ಆಕಾಶ್ನ ಚಿಕ್ಕಪ್ಪ ಒಪ್ಪಿದ್ರೆ ಸಾಕು ಎಂದು ಮಲಗಲು ದಿಂಬಿಗೆ ತಲೆ ಹಾಕಿದಾಗ, ಎಲ್ಲರನ್ನ ಬಿಟ್ಟು ಲಕ್ಕಿನ ಸಹಾಯ ಮಾಡ್ತಾನೆ ಅಂತ ನಿಂಗೆ ಯಾಕನ್ನಿಸ್ತು ಚಾರು ಎಂದು ದಿಯಾ ಕೇಳಿದ ಪ್ರಶ್ನೆಗೆ, ಯಾಕಂದ್ರೆ ಅವನು ಕೆಟ್ಟವನು, ಕೆಟ್ಟವರಿಗೆ ಮಹಾನ್ ಕೆಟ್ಟವನು, ಅಸುರ, ಅದಕ್ಕೆ ಎಂದು ಮಲಗಿದ್ಲು. ರಾಯರ ಇಚ್ಛೆಯಂತೆ ಅವಳ ಮನಸ್ಸು ಬೀಬಿನೇ ಸಹಾಯ ಬೇಡಿತು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.